ಹ್ಮ್.
ಹಾಲು ತೊಗೊಬೇಕಂದ್ರೆ ಇದು ರೂಮ್ ಇರುತ್ತೆ, ಇದು ಒಳಗಡೆ ಹೋಗಿ ನಾವು ಬಾಟಲ್ಸ್ ಎಲ್ಲ ಇರುತ್ತೆ, ಅಲ್ಲಿಂದ ನಾವು ಹಾಲು ತೊಗೊಬೋದು ಇಲ್ಲಿ.
ಸರಿ.
ಸೊ ಇವಾಗ ನಾವು ಇದ್ರ ಒಳಗಡೆ ಹೋಗೋಣ. ಮೊದಲಿಗೆ ಇಲ್ಲಿ ಆಚೆ ಹ್ಯಾಂಡ್ ಸ್ಯಾನಿಟೈಸರ್ ಇಟ್ಟಿದ್ದಾರೆ. ಸೊ ಹ್ಯಾಂಡ್ ಸ್ಯಾನಿಟೈಸರಿಂದ ಕೈಗಳನ್ನ ಶುದ್ಧಿ ಮಾಡ್ಕೊಳ್ಳೋಣ. ಸೊ ಹೀಗೆ ಬನ್ನಿ ನಮ್ಮ ಜೊತೆ ಒಳಗಡೆ ಹೋಗೋಣ. ಸೊ ಇಲ್ಲಿ ನೋಡ್ಬೋದು ಫ್ರೆಶ್ ಆಗಿ ಸಿಗೋ ಟೊಮ್ಯಾಟೊವನ್ನು ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ಆ್ಯಪಲ್ಸ್ಗಳೆಲ್ಲ ಇದ್ದಾವೆ. ಸೊ ಅಲ್ಲಲ್ಲೇ ಬೆಲೆಯನ್ನು ಕೂಡ ಹಾಕಿದ್ದಾರೆ. 1 kgಗೆ ಇದು 3 ಯೂರೋಸ್, ಅಂದರೆ 300 ರೂಪಾಯಿ ಆಗುತ್ತೆ.
ಹ್ಮ್.
ಆಮೇಲೆ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇದು ಖಾಲಿ ಬಾಟಲ್ಸು. ಇದು ಬಾಟಲ್ಸ್ ಏನಕ್ಕೆ ಅಂದರೆ ಇಲ್ಲಿ Milk ಸಿಗುತ್ತೆ, ಹಾಲು ಸಿಗುತ್ತಲ್ಲ, ಆ ಮಿಲ್ಕ್ನ ರಿಫಿಲ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬಾಟಲ್ಸ್ ಇಟ್ಟಿದ್ದಾರೆ. ಸೊ ಅದು ನೀವು ನೋಡ್ಬೋದು, 1 ಬಾಟಲ್ 0.70, ಅಂದರೆ 70 ರೂಪಾಯಿ ಬಾಟಲ್. ಫ್ರೆಶ್ ಆಗಿ ಸಿಗೋ ನಾಟಿ ಕೋಳಿ ಮೊಟ್ಟೆಗಳು ಸಿಗುತ್ತೆ. ಸೊ ಅಲ್ಲೆಲ್ಲ ಎಷ್ಟು ರೇಟ್ ಅಂತ ಅದರಲ್ಲೇ ಬೋರ್ಡಲ್ಲಿ ಹಾಕಿದ್ದಾರೆ, ಯಾವ್ದ್ಯಾವ್ದು ಎಷ್ಟೆಷ್ಟು ರೇಟು ಅಂತ. ಮತ್ತೆ ನೀವು ನೋಡ್ಬೋದು, ಇದು ಏನೇ ಒಂದು ನಾವು ಪರ್ಚೇಸ್ ಮಾಡಿ ಇಲ್ಲಿಂದ ತಗೊಂಡ್ರು, ಸೊ ಇಲ್ಲಿ ಈ ಥರ ಕಾಯಿನ್ ಬಾಕ್ಸ್ ಇಟ್ಟಿದ್ದಾರೆ. ಸೊ ಅದಕ್ಕೆ ಎಷ್ಟೆಷ್ಟು ರೇಟ್ ಅಂತ ಅದ್ರ ಮೇಲೆ ಹಾಕಿದಾರಲ್ಲ, ಅದು ನಾವು ತಗೊಂಡಾದ್ಮೇಲೆ ಇದ್ರೊಳಗಡೆ ಇದನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇರೋದಿಲ್ಲ, ಏನೂ ಇಲ್ಲ. ಬಟ್ ಮನುಷ್ಯರಿಂದ ಮನುಷ್ಯರಿಗೆ ಇಲ್ಲಿ ಒಂದು ನಂಬಿಕೆ, ಟ್ರಸ್ಟ್ ಅನ್ನೋದು ಜರ್ಮನಿಯಲ್ಲಿ ತುಂಬಾ ಜಾಸ್ತಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ನೋಡ್ಬೋದು, ಇದು ಹೇಗೆ ತಗೊಳ್ಳೋದು ಯಾರಿಗೂ ಗೊತ್ತಿಲ್ಲ ಫಸ್ಟ್ ಟೈಮ್ ಅಂತ ಹೇಳಿದ್ರೆ ಇಲ್ಲಿ ತಗೊಬೋದು. ಹಾಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 1 litre milk 1.20 euros. So ಇಲ್ಲಿ ಬಂದು ನಾವು ಬಾಟಲ್ನ ಪ್ಲೇಸ್ ಮಾಡುವಂಥ ಜಾಗ. ಸೊ ಇಲ್ಲಿ ಬಾಟಲ್ಸ್ಗಳಿದಾವೆ, ಪ್ಲಾಸ್ಟಿಕ್ ಬಾಟಲ್ ನೋಡ್ಬೋದು, ಗ್ಲಾಸ್ ಬಾಟಲ್ಸ್ ಇರುತ್ತೆ. ಗ್ಲಾಸ್ ಬಾಟಲ್ಸ್ಗಂದ್ರೆ ನೀವಿಲ್ಲಿ ನೋಡ್ಬೋದು, ಗ್ಲಾಸ್ ಲಾಶಿಗೆ 2 ಯೂರೋಸ್ ಆಗುತ್ತೆ. ನಾನಿವಾಗ ಗ್ಲಾಸ್ ಬಾಟಲ್ ತೊಗೊಂಡಿದ್ದೀನಿ. ಬನ್ನಿ ಇವಾಗ ರೀಫಿಲ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಮೊದಲು ಮಾಡ್ಬೇಕಂದ್ರೆ ಇಲ್ಲಿ ಹಾಕಿದ್ದಾರೆ ನೋಡಿ, ಗೆಲ್ಡ್ I version ಅಂದ್ರೆ ಕಾಯಿನ್ ಇದ್ರೆ ನಾವು ಇಲ್ಲಿ ಹಾಕ್ಬೇಕು, ಕರೆನ್ಸಿ ನೋಟ್ಸ್ ಇದ್ರೆ ಕರೆನ್ಸಿ ನೋಟ್ ಇಲ್ಲಿ 5, 10, 20 ಯೂರೋಸ್ ಏನೇನು ಹಾಕಿದ್ದಾರೆ ಅದು ನೀವು ಇಲ್ಲಿ ಹಾಕ್ಬೇಕು. ಕಾಯಿನು 2, 1, 50, 20, 10, 5 cents ಏನೇನು ಇರುತ್ತೆ ಅದು ಇಲ್ಲಿ ಹಾಕ್ಬೇಕು. ನಾನು ಹಾಕ್ತಿದ್ದೀನಿ ಇವಾಗ 5 ಯೂರೋಸ್. 5 ಯೂರೋಸ್ನ ನಾನು ಹೇಗೆ ಇನ್ಸರ್ಟ್ ಮಾಡ್ತೀನಿ ಅನ್ನೋದನ್ನ ನೋಡೋಣ. ಸೊ ಇವಾಗ ಏನಿದೆ, ದುಡ್ಡು ಒಳಗಡೆ ಹೋಯ್ತು. ಇವಾಗ ಬಾಟಲ್ನ ಇದ್ರೊಳಗಡೆ ಇಡ್ತಿದ್ದೀನಿ. ಸೊ ಇದು Milk ಇಲ್ಲಿಂದ ಬರುತ್ತೆ, ಅದು ಕೆಳಗಡೆ ಕರೆಕ್ಟಾಗಿ ನಾನು ಪ್ಲೇಸ್ ಮಾಡಿದ್ದೀನಿ. ಅದೇ ಇಲ್ಲಿ ಸೆಕೆಂಡ್ ಪಾಯಿಂಟಲ್ಲಿ ಕೊಟ್ಟಿರೋದು, ನಾವು ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು ಅಂತ. ಥರ್ಡ್ ಪಾಯಿಂಟಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಇಲ್ಲಿರೋ ಫಸ್ಟ್ ಬಟನ್ನ ನಾವು ಪ್ರೆಸ್ ಮಾಡಬೇಕು. ಎಲ್ಲಿ ತನಕ ನಮಗೆ ಹಾಲು ಫಿಲ್ ಆಗುತ್ತೆ ಬಾಟಲು, ಅಲ್ಲಿ ತನಕ ನಾವು ಆ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡಿರ್ಬೇಕು ಅಂತ. ಸೊ ಇವಾಗ ನಾವು ಹಾಲು ಹೇಗೆ ಫಿಲ್ ಆಗುತ್ತೆ ಅಂತ ನೋಡೋಣ. ನಾನಿವಾಗ ಈ ಬಟನ್ನ ಪ್ರೆಸ್ ಮಾಡ್ತಾ ಇದ್ದೀನಿ.
ನೊರೆ ನೋಡಿ ಹಾಲಿಂದ ಎಷ್ಟು ಚೆನ್ನಾಗಿದೆ. ಇವಾಗ ಸೊ ನನ್ನ ಬಟನ್ ರಿಲೀಸ್ ಆಗಿದ ತಕ್ಷಣ ಅಲ್ಲಿ Milk ಸ್ಟಾಪ್ ಆಯಿತು. ಅದು ಕಂಪ್ಲೀಟಾಗಿ ಫಿಲ್ ಆಗಿದೆ. ನೋಡಬೇಕು ಹೇಗೆ ಎಷ್ಟು ಚೆನ್ನಾಗಿ, ನನಗಂತೂ ಫುಲ್ ಖುಷಿಯಾಗಿದೆ. ಫ್ರೆಶ್ ಹಾಲು Milk ಜರ್ಮನಿಯಲ್ಲಿ ಸಿಕ್ಕಿದೆ. ಸೊ ಇವಾಗ ನಾವು ಬಾಟಲ್ನ ಹೊರಗಡೆ ತೆಗೆದ ತಕ್ಷಣ ಇದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ ತಕ್ಷಣ ಒಳಗಡೆ ಅದು ಕ್ಲೀನ್ ಆಗುತ್ತೆ. ಹಾಲು ಫಿಲ್ ಮಾಡಿದ್ದೀನಿ, ಅಷ್ಟಕ್ಕೆ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಮಿಕ್ಕಿ ಚೇಂಜ್ಗೆ ಈ ಬಟನ್ನ ನಾವು ಪ್ರೆಸ್ ಮಾಡಬೇಕು. €3.80 ಯೂರೋಸ್ ನನಗೆ ಚೇಂಜ್ ಬಂದಿದೆ.
A tu co się robi? Lody? No to gdzie są lody? Bo ja już nie wiem.
ನಾವು ಆಮೇಲೆ ಮಿಕ್ಕಿದ್ದು ತೊಗೊಂಡಿರೋ ಇದನ್ನೆಲ್ಲ ಐಸ್ ಕ್ರೀಮು ಮತ್ತು ಬಾಟಲ್ಸ್ ಏನೇನು ತೊಗೊಂಡಿದ್ದೀವಿ ಅದನ್ನು ನಾನು ಮಿಕ್ಕಿದ್ದು ಚೇಂಜ್ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಸೊ ಬನ್ನಿ ಬಾಕ್ಸಲ್ಲಿ ಹಾಕೋಣ. ಸೊ ಹೀಗೆ ಆಯಿತು ನಮ್ಮದು Milk and ice cream and ಮೊಟ್ಟೆನ ತೊಗೊಂಡ್ವಿ ಹೀಗೆ.
Subscribe to Germany Kathegalu.